ವಿರಾಜ್ ಏರ್ಪೋರ್ಟ್ ಒಳಗೆ ಹೋಗೋಕೆ ತುಂಬಾ ಅವಸರದಿಂದ ಓಡ್ಬಂದ. ಆದ್ರೆ ಅವನ ಅವತಾರ ನೋಡಿ ಅಲ್ಲಿದ್ದ ಸಿಐಎಸ್ಎಫ್ ಸೆಕ್ಯೂರಿಟಿ ಅವನನ್ನ ಒಳಗಡೆ ಹೋಗೋದಕ್ಕೆ ಬಿಡ್ಲಿಲ್ಲ.
ಏಯ್, ಎಲ್ಲಿಗೆ ಹೋಗ್ತಿದ್ಯಾ?
ಸರ್, ಇನ್ನು ಅರ್ಧ ಗಂಟೆಲಿ ನನ್ನ ಫ್ಲೈಟ್ ಇದೆ ಸರ್, ಯು ಎಸ್ಗೆ. ಪ್ಲೀಸ್ ಸರ್.
ಹಾ, ಹಾಗಾದ್ರೆ ಟಿಕೆಟ್ ತೋರ್ಸು.
ಸರ್, ಟಿಕೆಟ್ ಒಳಗಡೆ ನನ್ನ ಮ್ಯಾನೇಜರ್ ಹತ್ರ ಇದೆ ಸರ್, ಪ್ಲೀಸ್ ಸರ್.
ಏಯ್ ಹೋಗೋ ಬೇಕೂಫ, ಇದು ಏರ್ಪೋರ್ಟ್, ಬಸ್ ಸ್ಟ್ಯಾಂಡ್ ಅಲ್ಲ. ಹಾಗ ಒಳಗ್ ಹೋಗೋದಕ್ ಬಿಡಲ್ಲ, ನಡಿ ಇಲ್ಲಿಂದ ನಡಿ.
ಸರ್, ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್, ನನ್ನ ಫ್ಲೈಟ್ ಇದೆ ಸರ್, ಅರ್ಧ ಗಂಟೆಯಲ್ಲಿ ಟಿಕೆಟ್ ಒಳಗಡೆ ಇದೆ ಸರ್, ಪ್ಲೀಸ್
ನಿನ್ನ ಬಟ್ಟೆ ನೋಡಿದ್ರೆ ಗಲೀಜಾಗಿದೆ, ನಿನ್ ಚಪ್ಲಿಲಿ ತೂತ್ ಬಿದ್ದಿದೆ. ಆದ್ರೂ ಏನ್ ಹೇಳ್ದೆ ನೀನು? ನಿನ್ ಫ್ಲೈಟ್ ಇದೆ ಅರ್ಧ ಗಂಟೆಲಿ, ಅದು ಯು ಎಸ್ಗೆ. ಏಯ್, ನಿನ್ ಕನ್ಸಲ್ಲಾದ್ರೂ ವಿಮಾನನ ನೋಡಿದ್ಯಾ ನೀನು? ನಡಿ ಇಲ್ಲಿಂದ ಹೋಗೋ.
ಸರ್. ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್, ನಿಜವಾಗ್ಲೂ ನನ್ನ ಫ್ಲೈಟ್ ಇದೆ ಸರ್, ದಯವಿಟ್ಟು ನನಗೆ ಹೋಗಕ್ ಬಿಡಿ ಪ್ಲೀಸ್.
ನೀನ್ ಹಿಂಗ್ ಹೇಳಿದ್ರು ಹೋಗಲ್ಲ ಅಲ್ಲ?
ಪ್ಲೀಸ್ ಸರ್, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಸರ್, ಪ್ಲೀಸ್.
ನಡಿ, ಹೊರಡು ಇಲ್ಲಿಂದ, ನಡಿ. ನಾನ್ ಹೊಡೆದ್ರೆ ಸತ್ತೋಗ್ಬಿಡ್ತೀಯ, ಅರ್ಥ ಆಯ್ತಾ?
ಓ ಹಲೋ
ಆಗ ನಗರದ ಶ್ರೀಮಂತ ಫ್ಯಾಮಿಲಿಯವಳಾದ ವಿರಾಜ್ನ ಹೆಂಡತಿ ಸುರಭಿ ತನ್ನ ಗಂಡ ವಿರಾಜ್ ಸಿಐಎಸ್ಎಫ್ ಸೆಕ್ಯೂರಿಟಿ ಜೊತೆ ಗಲಾಟೆ ಮಾಡ್ಕೊಳ್ತಾ ಇದ್ದುದನ್ನ ನೋಡಿದ್ಲು. ವಿರಾಜ್ ಮತ್ತೆ ಸುರಭಿ ಕೇವಲ ಹೆಸರಿಗೆ ಮಾತ್ರ ಗಂಡ ಹೆಂಡತಿಯಾಗಿದ್ರು. ಯಾಕಂದ್ರೆ ಸುರಭಿಯ ತಾತ ಇವರ ಮದುವೆನ ಬಲವಂತದಿಂದ ಮಾಡಿದ್ರು. ಇದಾದ್ಮೇಲೆ ವಿರಾಜ್ ಅವರ ಮನೆಯಲ್ಲಿ ಕೆಲಸದವನ ಹಾಗೆ ಮನೆ ಅಳಿಯನಾಗಿ ಇರೋದಕ್ಕೆ ಶುರು ಮಾಡಿದ.
ಚೀಪ್ ಬೆಗ್ಗರ್, ನೀನ್ ಇಲ್ಲೇನ್ ಮಾಡ್ತಾ ಇದ್ಯಾ? ನಿನಗ್ ಗೊತ್ತಲ್ವಾ ಒಬ್ರು ಇಂಪಾರ್ಟೆಂಟ್ ಇನ್ವೆಸ್ಟರ್ ಬಂದಿದ್ದಾರೆ, ಅವರನ್ನ welcome ಮಾಡಕ್ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ. ಅದಕ್ಕೆ ನನಗಿಲ್ಲಿ ಯಾವುದೇ ಗಲಾಟೆ ನಡೆಯೋದಿಷ್ಟ ಇಲ್ಲ. ನೀನ್ ಯಾವ ಕಾರಣಕ್ಕೆ ಬಂದಿದ್ಯಾ ಅದು ನನಗ್ ಗೊತ್ತಿಲ್ಲ. ಮೊದ್ಲು ಅದನ್ನೆಲ್ಲ ಬಿಟ್ಟು ಹೊರಡು ಇಲ್ಲಿಂದ, ನಡಿ.
ಸುರಭಿ, ಒಂದು ಎಮರ್ಜೆನ್ಸಿ ಇದೆ, ನಾನು ಅಮೆರಿಕಕ್ಕೆ ಹೋಗ್ಬೇಕು, ಟಿಕೆಟ್ ಕೂಡ ಇದೆ, ಆದ್ರೆ ಇವ್ರು ನನಗೆ ಹೋಗಕ್ ಬಿಡ್ತಾ ಇಲ್ಲ. ಪ್ಲೀಸ್ ಪ್ಲೀಸ್ ನನಗೆ ಸಹಾಯ ಮಾಡು ಪ್ಲೀಸ್
how dare you! ನನ್ನನ್ ಮುಟ್ಟೋಕೆ ಎಷ್ಟು ಧೈರ್ಯ ನಿನ್ಗೆ? ಹಾ, ನೀನ್ ಅಮೆರಿಕಾಗ್ ಹೋಗ್ತಾ ಇದ್ಯಾ? ಅಮೆರಿಕದ ಸ್ಪೆಲ್ಲಿಂಗ್ ಹೇಳು ಒಂದ್ಸಲ. ಸ್ಪೆಲ್ಲಿಂಗ್ ಬರುತ್ತಾ ಅಮೆರಿಕದ್ದು? ಅದ್ಯಾವ್ ಬೇಕಪ್ಪ ನಿನ್ಗೆ ಅಮೆರಿಕ ಟಿಕೆಟ್ ಮಾಡ್ಸಿದ್ದು ಅಂತ ಹೇಳು.
ವಿರಾಜ್ ಒಬ್ಬ ತಳ್ಳೋಗಾಡಿಲಿ ತಿಂಡಿ ವ್ಯಾಪಾರ ಮಾಡೋ ಸಾಮಾನ್ಯ ಹುಡ್ಗ. ಅವನ್ ಹೇಗೆ ಅಮೇರಿಕಾಗ್ ಹೋಗ್ಬೇಕು ಅಂತಿರ್ತಾನೆ?
ನೀನ್ ಮುಚ್ಕೊಂಡ್ ಆಫೀಸ್ಗೆ ಹೋಗು. ನಾನ್ ಕರ್ಕೊಂಡ್ ಬರ್ತಾ ಇರೋ ಇನ್ವೆಸ್ಟರ್ಗೆ ತಿಂಡಿ ರೆಡಿ ಮಾಡು. ಏನಾದ್ರೂ ಹೆಚ್ಚು ಕಡಿಮೆ ಮಾಡೋ ಮೊದ್ಲು ಒಂದ್ಸಲ ಯೋಚನೆ ಮಾಡು. ದೇಶ ಬಿಟ್ಟು ಹೋಗೋದ್ ಬಿಡು, ಈ ಸಿಟಿ ಬಿಟ್ಟು ಹೋಗೋಕ್ಕೂ ಸಾವಿರ ಸಲ ಯೋಚನೆ ಮಾಡ್ಬೇಕು. ಆ ಥರ ಮಾಡ್ತೀನಿ, ಅದನ್ ನೋಡಿ ನಿನ್ ಜೀವನೇ ನಡ್ಕೋಗ್ಬೇಕು.
ಪ್ಲೀಸ್.
ಕೊನೆ ಸಲ ಹೇಳ್ತಾ ಇದ್ದೀನಿ.
ಸುರಭಿ, ಎಮರ್ಜೆನ್ಸಿ ಇದೆ, ಪ್ಲೀಸ್ ಹೆಲ್ಪ್ ಮೀ.
ಆಗ ಅಲ್ಲಿಗ್ ಬಂದ ಸುರಭಿಯ ಬಿಸ್ನೆಸ್ ಪಾರ್ಟ್ನರ್ ರಿಷಬ್ ವಿರಾಜ್ನ ನೋಡಿ,
ಯಾವ ಬಿಕಾರಿ ಜೊತೆ ಮಾತಾಡ್ಕೊಂಡು ನಿಂತಿದ್ಯಾ? ಒಂದ್ ಐವತ್ತು ರೂಪಾಯಿ ಕೊಟ್ಟು ಓಡ್ಸು ಅವನನ್ನ.
ಮರ್ಯಾದೆ ಕೊಟ್ಟು ಮಾತಾಡು, ಇವಳು ನನ್ನ ಹೆಂಡತಿ, ಗೊತ್ತಾಯ್ತಾ?
ಇವನ್ ಇವನೇನ್ ಹೇಳ್ತಾ ಇದ್ದಾನೆ ಸುರಭಿ? ನಿನ್ ಗಂಡನ?
ರಿಷಬ್ನ ಈ ಪ್ರಶ್ನೆ ಕೇಳಿ ಸುರಭಿ ಒಂದು ಕ್ಷಣ ಬ್ಲಾಂಕ್ ಆಗ್ಬಿಟ್ಲು. ಅಷ್ಟ್ರಲ್ಲಿ ಅವಳು ಧೈರ್ಯದಿಂದ ಹೇಳಿದ್ಲು,
Come on Rishabh, seriously look at him. ನೀನ್ ಯಾರ್ ಮಾತ್ ಕೇಳ್ತಾ ಇದೀಯಾ? ಇವನ್ ಅವತಾರ ನೋಡು. ಇವನ್ ಜೊತೆ ನಿಲ್ಲೋಕೆ ನನಗ್ ನಾಚಿಕೆ ಆಗ್ತಾ ಇದೆ. ನಿನ್ಗನ್ಸುತ್ತಾ ಇವನು ನನ್ ಗಂಡ ಅಂತ? ಚಂದ ಕೇಳ್ಕೊಂಡ್ ಬಂದಿರ್ಬೇಕು. ಸ್ವಲ್ಪ ದುಡ್ಡು ಕೊಟ್ಟು ಹೊರಡಕ್ ಹೇಳು ಇಲ್ಲಿಂದ. ಯಾಕಂದ್ರೆ ಈ ಮನುಷ್ಯ ನನ್ ಗಂಡ ಆಗೋಕೆ ಸಾಧ್ಯನೇ ಇಲ್ಲ.
ವಿರಾಜ್ ತನ್ನ ತಾಯಿ ಅವಿನಾಶಿ ಅವರ ಟ್ರೀಟ್ಮೆಂಟ್ಗೆ ಅಂತ ಸಿಟಿ ಹಾಸ್ಪಿಟಲ್ಗೆ ಬಂದಾಗ ಮೊದಲನೇ ಸಲ ಸುರಭಿನ ನೋಡಿದ್ದ. ಅವಳು ತುಂಬಾ ಶ್ರೀಮಂತ ಹುಡುಗಿ. ಆದ್ರೂ ತನ್ನೆಲ್ಲ ಸವಲತ್ತನ್ನ ಬಿಟ್ಟು ಪ್ರತಿದಿನ ಟೈಮ್ ಮಾಡ್ಕೊಂಡು ಆ ಕ್ಯಾನ್ಸರ್ ಪೇಷಂಟ್ಸ್ ನ ಮೀಟ್ ಮಾಡೋದಕ್ಕೆ ಬರ್ತಿದ್ಲು. ಸುರಭಿ ಅವರನ್ನ ತಬ್ಬಿಕೊಂಡ್ಲು. ಆಗ ಎಲ್ಲಾ ಪೇಷಂಟ್ಗಳು ಕೂಡ ತಮ್ಮ ಪ್ರೀತಿ ಮತ್ತು ಆಶೀರ್ವಾದ ನೀಡ್ತಾ ಇದ್ರು. ಇದನ್ನ ನೋಡಿದ ವಿರಾಜ್ಗೆ ಸುರಭಿನ ನೋಡಿ ತುಂಬಾ ಇಷ್ಟ ಆಯ್ತು. ಅವನು ಅದೇ ಕ್ಷಣ ಅವಳಿಗೆ ತನ್ನ ಮನಸ್ಸನ್ನ ನೀಡಿದ್ದ. ಆದರೆ ವಿಧಿ ಅವರಿಬ್ರನ್ನ ನಿಜವಾಗ್ಲೂ ಸೇರ್ಸುತ್ತೆ ಅಂತ ಆಗ ಯಾರೂ ಊಹಿಸಿರ್ಲಿಲ್ಲ.
ಕೇಳದ್ಯೇನೋ ನಾಯಿ, ನಾನ್ ನಿನ್ಗೀಗ ಹಲ್ ಮುರಿಯೋ ಹಾಗೆ ಹೊಡೆಯೋದಕ್ಕೂ ಮುಂಚೆ ಹೊರಡೋ ಇಲ್ಲಿಂದ.
ವಿರಾಜ್ ತನ್ನ ಹಣೆ ಬರಹನ ನೆನ್ಸ್ಕೊಂಡು ಒಳಗೊಳಗೆ ದುಃಖ ಪಡ್ತಿದ್ದ. ಅವನು ಇನ್ನೇನ್ ಹೊರಡ್ಬೇಕು ಅನ್ನುವಷ್ಟರಲ್ಲಿ ಒಂದು ಕಪ್ಪು ಬಣ್ಣದ ಕಾರು ಏರ್ಪೋರ್ಟ್ನ ಹೊರಗಡೆ ಬಂದು ನಿಂತ್ಕೊಳ್ಳುತ್ತೆ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.